ಬಗ್ಗನಾಡು 2 ನೈಟ್ ಕಷ್ಟ ಬಿದ್ದಿಡ್ದಿದ್ದೀವಿ, ಬಗ್ ಬಡ್ದಿದ್ದೀವಿ. ಆದ್ರೆ ಒಂಚೂರು ಯಾಮಾರಿದ್ರೆ ನಮ್ಮಿಬ್ಬರನ್ನ ಬಗ್ ಬಡಿತಿದ್ರು ಅವ್ರು. ಜೀವದ ಹಂಗ್ ತೋರ್ದು ಹೋಗಿದ್ದೀವಿ. ಈ ತಾಲೂಕಲ್ಲಿ ದೇವ್ರು ಬರೋದು ಜಾಸ್ತಿ, ಶಾಸಕರೇ, ದೇವರುಗಳು ಬರೋದು ಜಾಸ್ತಿ ಇದೆ, ಮಾಟ ಮಂತ್ರ ಮಾಡೋರು ಜಾಸ್ತಿ ಇದ್ದಾರೆ, ಅದರಲ್ಲೂ ನಿಧಿ ತೆಗಿಯೋರು ಜಾಸ್ತಿ ಇದ್ದಾರೆ ಈ ತಾಲೂಕಲ್ಲಿ, ತುಂಬಾನೇ ಇದ್ದಾರೆ. ಅವ್ರನ್ನ ಹಿಡಿಬೇಕಾಗಿದೆ. ಅದೆಲ್ಲ ಮಾತಾಡೋಕ್ಕೆ ಸಮಯ ಇಲ್ಲ. ನಾನು ಒಂದು ಬದಲಾವಣೆ ಕಂಡೆ ಈ ವೇದಿಕೆಯಲ್ಲಿ. ಒಬ್ಬ ಜನಪ್ರತಿನಿಧಿ ವಿಜ್ಞಾನ ಸಿರಿಯನ್ನ ಕೊಂಡ್ಕೊಂಡು ಹೋಗ್ಬೇಕು ನಾವೆಲ್ಲ, ನಾನು ಕೊಂಡ್ಕೊಡ್ತೀನಿ. ಇದು ಓದುವ ಕಲೆಯನ್ನ ಈ ವೇದಿಕೆ ಇವತ್ತು ಕಟ್ಟಿಕೊಟ್ಟಿದೆ. ನಿಂತ್ಕೊಂಡ್ರೆ ನೀವು ಓದುವ ಕಲೆಯನ್ನ ಕಟ್ಟಿಕೊಟ್ಟಿದೆ. ಸ್ಕ್ರೀನ್ ಪ್ಲೇಯಿಂದ ಬಿಟ್ ಪುಸ್ತಕಕ್ಕೆ ಬಂದಿದೆ. ಅವ್ರು ಕೊಂಡ್ಕೋತಾರ ಕೊಂಡ್ಕೊಳ್ಳಲ್ಲ ಗೊತ್ತಿಲ್ಲ, ಮನಸ್ಸು ಬದಲಾಗಿದೆ, ಅಂತರಂಗ ಬದಲಾಗಿದೆ ನಾಗಭೂಷಣ್. ಇದು ಅದಕ್ಕೋಸ್ಕರ ನಾವು ಈ ಸ್ಥಳಕ್ಕೆ ಈಗ ನೋಡಿ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ಸಾಕಷ್ಟು ಮಕ್ಕಳು ಬರ್ತಾ ಇದ್ದಾರೆ. ಏ ಮಕ್ಕಳೇ, ನಿಮ್ಗೊಂದು ಹೇಳ್ತಾ ಇದ್ದೀನಿ, ಈ ಕಡೆ ಕೇಳಿಸ್ಕೊಳ್ಳಿ. 40,000 ಖರ್ಚು ಮಾಡಿ ಗ್ಲೋಬಲ್ ತಂದಿದ್ದೀವಿ. ನೀವೆಲ್ಲರೂ ಈ ಕಾರ್ಯಕ್ರಮ ಆದ್ಮೇಲೆ ಅದನ್ನ ನೀವು ನೋಡ್ಲೇಬೇಕು. ನೀವೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ಬೇಕಾಗಿತ್ತು ನಾವು ನೆಹರು ತಾರಾಲಯಕ್ಕೆ. ಕಷ್ಟ ಬಿದ್ದು ಇವತ್ತು ಬರಲ್ಲ ಅಂತಂದ್ರು ಆ ಥೀಮ್ ತಂದಿದ್ದೀವಿ ನಾವು ಅಲ್ಲಿ. ಅದರ ಸದುಪಯೋಗ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳು ಮತ್ತು ನಮ್ಮ ಜನ ಅದರ ಸದುಪಯೋಗ ಪಡಿಸ್ಕೋಬೇಕು. ಒಂದ್ ಜೋರ ಚಪ್ಪಾಳೆ ತಟ್ಟಿ. ಎರಡನೇದು ಮುಖ್ಯವಾಗಿ ನನ್ನ ಬದಲಾವಣೆಯ ಒಳಗಡೆ ಒಂದು ವ್ಯಕ್ತಿತ್ವವನ್ನು ಬದಲಾವಣೆ ಆಗಿದೆ. ವ್ಯಕ್ತಿ ಬೇರೆ, ವ್ಯಕ್ತಿತ್ವ ಬೇರೆ. ಇಲ್ಲಿ ಒಂದು ವ್ಯಕ್ತಿತ್ವನೇ ಬದಲಾವಣೆ ಆಗಿದೆ. ಚಿಕ್ಕಹನುಮಂತೇಗೌಡ ಮಾತನಾಡ್ತಾ ಇದ್ದಾಗ ನಮ್ಮ ಸಾರ್ ಯಾವಾಗ ಏನು ಐಡಿಯಾ ಕೊಡ್ತಾರೆ, ಏನು ಮಾಡ್ತಾರೆ ಗೊತ್ತೇ ಆಗಲ್ಲ ಅಂತ. ಇವತ್ತು ಒಂದು ಗೊತ್ತಾಗಿದೆ. ನಾಗಭೂಷಣ್ ಮತ್ತು ಕೃಷ್ಣಮೂರ್ತಿ ಮಾತಾಡಿದ ಆಧಾರಗಳನ್ನಿಟ್ಕೊಂಡು ಇದೇ ಸಬ್ಜೆಕ್ಟ್ಗಳನ್ನ ನಿಮ್ಮಿಬ್ಬರಿಗೆ ಹೇಳ್ತಾ ಇದ್ದೀನಿ. PUC science ಮಕ್ಕಳಿಗೆ, ಡಿಗ್ರಿ ಸೈನ್ಸ್ ಮಕ್ಕಳಿಗೆ ತಾಲೂಕು ಮಟ್ಟದಲ್ಲಿ ಈ ಒಂದು ಸ್ಪರ್ಧೆ ಇಟ್ಟು ಅಲ್ಲಿ 3 ಜನರನ್ನ ಮಾಡಿಕೊಂಡು, ಜಿಲ್ಲಾ ಮಟ್ಟದಲ್ಲಿ ಇದೇ ಸ್ಪರ್ಧೆ ಇಟ್ಟು ಅಲ್ಲಿ 3 ಜನರನ್ನ ಆಯ್ಕೆ ಮಾಡಿ, ರಾಜ್ಯ ಮಟ್ಟದಲ್ಲಿ 3 ಜನರನ್ನ ಆಯ್ಕೆ ಮಾಡಬೇಕಾಗಿದೆ. ಸೈನ್ಸ್ ಬೇಸ್ ಮೇಲೆ ಸ್ಪರ್ಧೆಗಳನ್ನ ಮಾಡೋಣ, ಅದೆಲ್ಲ ನಮ್ಮ ಪರಿಷತ್ ನೋಡ್ಕೊಳ್ಳುತ್ತೆ. ಸ್ಪರ್ಧೆ ಹೇಗಿರ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದನ್ನ ನಿಮ್ಮಿಬ್ಬರಿಗೆ ಆ ಜವಾಬ್ದಾರಿಯನ್ನು ಕೊಡ್ತಾ ಇದು ಪ್ರಶಸ್ತಿ ಹೇಗಿದೆ ಅಂದರೆ, ಮಾತನಾಡ್ತಾ ಇದ್ದಾಗ ನನ್ನ ಗಮನಕ್ಕೆ ಬಂದಿದ್ದು ಡಾಕ್ಟರ್ GS Shri ವೈಚಾರಿಕ ಪ್ರಶಸ್ತಿ ಅಥವಾ ವೈಜ್ಞಾನಿಕ ಪ್ರಶಸ್ತಿ, ಡಾಕ್ಟರ್ GS Shri ಪ್ರಶಸ್ತಿ. ಇಲ್ಲಿ ಎರಡು ನೋಡಿ, ಸಾಹಿತ್ಯ ಇದೆ, ಜ್ಞಾನ, GSS, doctor GSS, ವೈದ್ಯ ಇದೆ, ಬದುಕು, ಜೀವ ಇದ್ರೆ ಜೀವನ, doctor GS Shri, doctor GS Sridhar. ಜೋರ ಚಪ್ಪಾಳೆ ತಟ್ಟಿ. ಡಾಕ್ಟರ್ GS Sridhar ವೈಜ್ಞಾನಿಕ ರತ್ನ ಪ್ರಶಸ್ತಿಯನ್ನ ಆ ಗೆದ್ದಂತ ಮಕ್ಕಳಿಗೆ ಕೊಡಮಾಡಲಾಗತ್ತೆ. ಪ್ರಥಮ ಪ್ರಶಸ್ತಿ 50,000 ರೂಪಾಯಿ, ದ್ವಿತೀಯ ಪ್ರಶಸ್ತಿ 30,000 ರೂಪಾಯಿ, ತೃತೀಯ ಪ್ರಶಸ್ತಿ 20,000 ರೂಪಾಯಿ. ಕೃಷ್ಣ ಎಲ್ಲಿದ್ರೆ ಯಾರು ಕೊಡೋರು ಗೊತ್ತಾ? ನೀವೇನಾರ ಮಾಡ್ಬಿಡ್ತೀರಾ ಅಂತೀರಿ. ನಾನು ಇದು ಪವಾಡ ಮಾಡಿರೋದು ಡಾಕ್ಟರ್ GS Sridhar sir ಅವರು. ಅವ್ರ ಜೀವ ಇರೋವರೆಗೂ, ಅವ್ರ ನಂತರವೂ ಕೂಡ ಈ ಪ್ರಶಸ್ತಿ ಇರುತ್ತೆ. ಮಕ್ಕಳಲ್ಲಿ ವೈಜ್ಞಾನಿಕತೆ ಬೆಳೆಯುತ್ತೆ. ಡಾಕ್ಟರ್ ಶ್ರೀಧರ್ ಸರ್, ಈ ಜನ ಜ್ಞಾಪಿಸ್ಕೋತಾರೆ ಅಂತೀವಿ, ಖಂಡಿತ ಜ್ಞಾಪಿಸ್ಕೊಳ್ಳಲ್ಲ, ಮರ್ತೋಗ್ಬಿಡ್ತೀವಿ ನಾವು. ಸ್ಕ್ರೀನ್ ಪ್ಲೇ ಮುಂದೆ ಎಲ್ಲ ಒಂದು ನಗ್ನ. ನೀವೆಷ್ಟೇ ಸರ್ವಿಸ್ ಮಾಡಿ, ನೀವವತ್ತು ಜೀವದ ಹಂಗ್ ತೋರ್ದು, ಸರ್ಕಾರದ ಹಂಗ್ ತೋರ್ದು, ಸರ್ಕಾರ ಮಾಡ್ದಲೇ ಇರಂತ, ಏ ಮಕ್ಕಳೇ, ಸರ್ಕಾರ ಶಿಕ್ಷಕರೇ, ಸರ್ಕಾರ ಮಾಡ್ದಲೇ ಇದ್ದಂತಹ ಕೆಲಸವನ್ನ ಇಡೀ ಕುಟುಂಬದೊಂದಿಗೆ ಯಾರಿಗೂ ಕೂಡ ಗಮನ ಹರಿಸ್ದಲೆ, ನಾನು ಎಷ್ಟು ದಿವಸ ಇರ್ತೀನಿ ಅಂತ ಮುಖ್ಯ ಅಲ್ಲ, ಅವರಪ್ಪನ ಹೆಸರು ಕುಮಾರ ಹೆಸರನ್ನ ತೆಗೆದುಕೊಂಡು ತಮ್ಮ ಜೀವದೊಂದಿಗೆ ಜನರನ್ನ ರಕ್ಷಣೆ ಮಾಡಿದ್ದಾರೆ. ಇದು ನಿಜವಾದ ದೇವರ ಕೆಲಸ, ಇದು ನಿಜವಾದ ಧರ್ಮದ ಕೆಲಸ. ಆ ಕೆಲಸವನ್ನ ಮಾಡಿದಂತಹ ಶ್ರೀಧರ್ ಸರ್ ಅವರಿಗೆ ಮನವಿ ಮಾಡಿಕೊಡ್ತೇನೆ. ನಿಮ್ಮ ನಂತರ ಒಂದು 30 ತಲೆಮಾರಿನವರೆಗೂ ಅಥವಾ 50 ತಲೆಮಾರಿನವರೆಗೂ ಈ ಪ್ರಶಸ್ತಿ ಇರಲಿ, ನಿಮ್ಮ ಮನಸ್ಸಾಗಿರ್ಲಿ ಅಂತ ಹೇಳ್ತಾ ಇನ್ನು 2 ನಿಮಿಷ ಮಾತನಾಡ್ತೀನಿ. ಇವತ್ತು ನಾವು ಎತ್ತ ಸಾಕ್ತಾ ಇದ್ದೀವಿ, ಯೋಚನೆ ಮಾಡಿ. ಒಂದ್ ಕಡೆ ವಿಜ್ಞಾನ ಬಹಳಷ್ಟು ಮುಂದುವರಿತಾ ಇದೆ ಕೃಷ್ಣಮೂರ್ತಿಗಳೇ, ಬಹಳಷ್ಟು ಮುಂದುವರಿತಾ ಇದೆ. ನೆಕ್ಸ್ಟ್ ನಾವೇನ್ ಮಾಡ್ತಾ ಇದೀವಿ? ಗಂಡು ಹೆಣ್ಣಿನ ಸಂಬಂಧವಿಲ್ಲದೆ ಮಕ್ಕಳನ್ನ ಉಂಟಾ ಮಾಡ್ತೀವಿ. ಗಂಡು ಹೆಣ್ಣಿನ ಸಂಬಂಧನೇ ಇಲ್ಲ, ಈಗಾಗಲೇ ನಿಮ್ಮ ಮುಂದೆ ಇದೆ. ವಿಜ್ಞಾನ ಅಷ್ಟೊಂದು ಮುಂದುವರೆದಿದೆ. ಈಗ ಈ ಪಶುಗಳಿಗೆ ಸ್ಪರ್ಮ್ ತಗೊಂಡು ಬ್ಯಾಂಕ್ ಇಟ್ಟು ಜೀವ ಸಂಕುಲವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಮನುಷ್ಯನು ಕೂಡ ಪುರುಷ ಮತ್ತು ಸ್ತ್ರೀ ಸಂಬಂಧಗಳ ದೈಹಿಕ ಸಂಬಂಧ ಇಲ್ಲದ ಹಾಗೆ ಸ್ಪರ್ಮನ್ ಬ್ಯಾಂಕ್ ಇಟ್ಟು ಜೀವಜ್ಞಾನವನ್ನು ಮಾಡಕ್ ಹೊರಟಿದ್ದೀವಿ.
ಇನ್ನೊಂದು ಕಡೆ ಈ ಭೂಮಿಯ ಜಾಗದಲ್ಲಿ ಜಾಗ ಇಲ್ದಲೇ ಇತ್ತು. ಈ ಭೂಮಿ ಮೇಲೆ ಇನ್ನೊಂದು ಉಪಗ್ರಹದಲ್ಲಿ ಜಾಗ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ, ಸೈಟ್ ಮಾಡ್ಲಿಕ್ಕೆ. ನಮ್ಮ ಎರಡನೇ ತಲೆಮಾರು ಡಾಕ್ಟರ್ ಸರ್, ನನ್ನ ಮೊಮ್ಮಗಳು ಇಲ್ಲಿ ಜಾಗ ಇಲ್ದಲೇ ಇತ್ತು, ಅಲ್ಲೋಗಿ ಮಗು ಎತ್ಕೊಂಡು, ಆ ಉಪಗ್ರಹದಲ್ಲಿ ಮಗು ಎತ್ಕೊಂಡು ಮೇಲ್ಗಡೆ ನಿಂತ್ಕೊಂಡು ಕೆಳಗಡೆ ಹೇಳ್ತಾಳೆ, ಏ ಮಗು ಆ ಭೂಮಿ ಇದೆಯಲ್ಲ ಅದು ನನ್ನ ತವ್ರ ಮನೆ ಅಂತ ಹೇಳೋ ಸ್ಥಿತಿಗೆ ನಾವು ಹೊರಟಿದ್ದೀವಿ. ಅಷ್ಟು ಲೆವೆಲ್ ಆಗಿ ಮುಂದುವರಿತಾ ಇದೆ ವಿಜ್ಞಾನ. ಆದ್ರೆ ಮೌಢ್ಯತೆ ಎಲ್ಲಿದೆ? ಇಲ್ಲೇ ನಿಂತಿದ್ದೀವಿ ನಾವು. ಆ ಧರ್ಮ, ಈ ಧರ್ಮ, ಇಂಥ ಧರ್ಮ ಒದ್ದಾಡ್ತಾ ಇದ್ದೀವಿ. ನಾವು ಒದ್ದಾಡ್ತಾ ಇದ್ದಿದ್ರಿಂದಲೇ ಭಾರತ ದೇಶಕ್ಕೆ ಬ್ರಿಟಿಷರು ಬಂದು ಆಳಿದ್ರು. ಅವ್ರು ನಮ್ಮನ್ನ ರಾಜರು, ಅವರ ರಾಜರ ದುರ್ಬಳಕೆಯನ್ನು ತೆಗೆದುಕೊಂಡು ಬ್ರಿಟಿಷರು ಬಂದು ನಮ್ಮನ್ನು ಇಷ್ಟು ದಿವಸ ಆಳಿದ್ರು. ಇದೇ ರೀತಿ ನಾವು ಒಂದೇ ಧರ್ಮ, ಏಕ ಸಂಸ್ಕೃತಿಯನ್ನ ನಾವು ತರಕ್ ಹೋದ್ರೆ, ನಾವಾಗಲೇ ಒಪ್ಕೊಂಡ್ಬಿಟ್ಟಿದ್ದೀವಿ ಬಹು ಸಂಸ್ಕೃತಿಯ ಬಗ್ಗೆ. ಏಕ ಸಂಸ್ಕೃತಿಯನ್ನ ತರಕ್ ಹೋದ್ರೆ ಇನ್ನೊಂದು ದೇಶದವ್ರು ಬಂದಾಡ್ತಾರೆ, ಆ ದೇಶ ಈ ದೇಶ ಎಲ್ಲ ಕಿತ್ತಾಡ್ತಾ ಇದ್ದಾಗ ಅಲ್ಲಿನ ಏಲಿಯನ್ಸ್ಗಳು, ಉಪಗ್ರಹದಲ್ಲಿರೋ ಇನ್ನೊಂದು ಭೂಮಿ ಮೇಲಿರುವಂತ ಆ ಏಲಿಯನ್ಸ್ಗಳು ನಮ್ಮ ಭೂಮಿ ಮೇಲೆ ಬಂದು ಇವರು ಕಿತ್ತಾಡ್ತಾ ಇದ್ದಾರೆ ಅಂತ ನಮ್ಮನ್ನೆಲ್ಲ ಆಚೆಗೆ ಕಳಿಸಿ ನಮ್ಮ ಭೂಮಿ ಮೇಲೆ ಆಡುವಂತ ಕಾಲ ದೂರ ಇಲ್ಲ. ಇದು ನಾವೆಲ್ಲ ಚಿಂತನೆ ಮಾಡಬೇಕಾಗಿದೆ. ಬಲಾಢ್ಯವಾಗಿ ಮಕ್ಕಳ ಮೇಲೆ ಹೇಳ್ತಾ ಇದ್ದೀವಿ. ಯಾವ ವ್ಯಕ್ತಿಗಳು ಹೇ ದೇವರೇ ನನ್ ಕ್ಷಮೆ ಕೊಡು, ನಿನ್ನನ್ನ ಬಿಸಿಲಲ್ಲಿ ಇಕ್ಸಿದ್ದೆ ಅಂತ ಕೇಳ್ಕೊಂಡ್ರು, ಅದ್ರ ಬದಲು ಅದೇ ವ್ಯಕ್ತಿಗಳು ಕೇಳಬೇಕಾಗಿತ್ತು, ಎಷ್ಟು ಲಕ್ಷಾಂತರ ಜನರಿಗೆ ಸೂರಿಲ್ಲ, ನಾನು ಸೂರು ಕೊಡ್ಬೇಕಾಗಿದೆ, ತಪ್ಪಾಗಿದೆ. ಎಷ್ಟು ಲಕ್ಷಾಂತರ ಜನಕ್ಕೆ ಅನ್ನ ಇಲ್ಲ, ನಾನು ಅನ್ನ ಕೊಡ್ಬೇಕಾಗಿದೆ ಅಂತ ಕೇಳ್ಕೋಬೇಕಾಗಿದೆ. ಯಾವುದನ್ನು ಕೇಳ್ಕೋಬೇಕೋ ಅದನ್ನು ಕೇಳ್ಕೊಳ್ದಲೆ ಕೇವಲ ಸ್ಕ್ರೀನ್ ಪ್ಲೇ ಮುಂದೆ ಕೂತ್ಕೊಂಡು ಮೀಡಿಯಾದ ಮುಂದೆ ಆಡಂಬರತನದ, ಡಾಂಬಿಕತನದ ಒಳಗಾಗ್ತಾ ಇದ್ದೀವಿ. ಅದನ್ನು ಬಿಟ್ಟು ವಿಜ್ಞಾನವೇ ಸತ್ಯ, ನಮ್ಮ ನಡೆಯೇ ಸತ್ಯ, ನಮ್ಮ ನುಡಿ, ನಮ್ಮ ನಡೆ, ನಮ್ಮ ಬದುಕು ವಿಜ್ಞಾನ ಆಗ್ಲಿ ಅಂತ ಹೇಳ್ತಾ, ನಾವು ಎಷ್ಟು ಜನ ಮಕ್ಕಳಿದ್ದಾರೆ ಗೊತ್ತಿಲ್ಲ. ನಮ್ಮ ನಡೆ, ನಮ್ಮ ಪರಿಷತ್ತಿನ ಉದ್ದೇಶ, ಸಿದ್ಧಲಿಂಗಯ್ಯನವ್ರ ಜೊತೆ ಮಾತನಾಡ್ತಾ ಇದ್ದೆ, ಮಕ್ಕಳಿಗೆ ಕೊಡೋಣ. ಇವ್ರು ಯಾರಿಗೆ ಕೊಟ್ಟರು 5 ನಿಮಿಷ ಆದ್ಮೇಲೆ ಸ್ಕ್ರೀನ್ ಪ್ಲೇ ಮುಂದೆ ನಿಂತ್ಕೊಂಡಾಗ ಮತ್ತೆ ಅಲ್ಲಿ ಯಾವುದೋ ಒಂದು ಬೆತ್ತಲೆ ಬಂದ್ರೆ ಮತ್ ಹೋಗ್ತಾರೆ. ಆದ್ರೆ ಮಕ್ಕಳು ಇನ್ನೊಂದು 50 ವರ್ಷ ತೆಗೆದುಕೊಂಡು ಹೋಗ್ತಾರೆ. ಅಂತ ಕೆಲಸವನ್ನ ನಮ್ಮ ಪರಿಷತ್ ಮಾಡುತ್ತೆ. ನಮ್ಮ ರಾಜ್ಯ ಮಟ್ಟದ ಎಲ್ಲ ಪದಾಧಿಕಾರಿಗಳು, ನಮ್ಮ ಉಪಾಧ್ಯಕ್ಷರು, ಎಲ್ಲ ಈ ಜಿಲ್ಲೆಯ ಪದಾಧಿಕಾರಿಗಳು, ಅದರಲ್ಲೂ ಕೂಡ ಪ್ರಶಾಂತ್ ಮತ್ತು ಶ್ರೀಮತಿ ಅನಿತಾ ಪ್ರಶಾಂತ್ ಅವರ ತಂಡ ಅದ್ಭುತವಾದ ಕಾರ್ಯಕ್ರಮ ಮಾಡಿದೆ. ಇನ್ನು ಸಮಯ ಮೀರ್ತಾ ಇದೆ, ಹೊಟ್ಟೆ ಹಸಿತಾ ಇದೆ. ಅದೆಲ್ಲದಕ್ಕಿಂತ ನಮ್ಮ ಗುರಿ ಒಂದೇ, ನಮ್ಮ ನಡೆ ವಿಜ್ಞಾನದೆಡೆಗೆ, ನಮ್ಮ ನುಡಿ ವಿಜ್ಞಾನದ ನುಡಿ. ವಿಜ್ಞಾನವೇ ಸತ್ಯ, ನಂಬಿಕೆಯೇ ಸತ್ಯ. ನಮಸ್ಕಾರ.